ಜಮಖಂಡಿ ರಾಜೇ ಹೆದ್ದಾರಿ ಮೇಲೆ ಬೆಳಂ ಬೆಳಗ್ಗೆ ಭೀಕರ ರಸ್ತೆ ಅಪಘಾತ ರಾಯಬಾಗ ತಾಲೂಕಿನ ಹಾಲುರ್ಗುರ್ ಬಸ್ ನಿಲ್ದಾಣ ಬಳಿ ಮೂರು ಶಾಲಾ ಮಕ್ಕಳು ದುರಂತಕ್ಕೆ ಬಲಿಯಾಗಿರುವ ಹೃದಯ ವಿದ್ರಾವಕ ಘಟನೆ ನಡೆದಿದೆ ಇಂದು ಬೆಳಗ್ಗೆ ಸುಟ್ಟಟ್ಟಿ ಕ್ರಾಸ್ ಕಾಂಬಳೆ ತೋಟದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿರುವ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ತೆರಳುತ್ತಿದ್ದ ವೇಳೆ ರಸ್ತೆ ಬದಿಯಿಂದ ನಡೆದುಕೊಂಡು ಹೋಗುತ್ತಿರುವ ಮೂರು ವಿದ್ಯಾರ್ಥಿಗಳ ಮೇಲೆ ಮಿರಜ್ ದಿಕ್ಕಿನಿಂದ ವೇಗವಾಗಿ ಬಂದ ಕಂಟೈನರ್ ವಾಹನ ನೇರವಾಗಿ ಗುದ್ದಿದೆ ಈ ಅಪಘಾತದಲ್ಲಿ ತರಗತಿಯ ವ್ಯಾಸಂಗ ಮಾಡುತ್ತಿದ್ದ ಅಮಿತ್ ಚಿದಾನಂದ ಕಾಂಬ್ಳೆ ಸ್ಥಳದಲ್ಲೇ ದಾರುಣ ಸಾವನ್ನಪ್ಪಿದ್ದಾನೆ ಉಳಿದ ಇಬ್ಬರ ವಿದ್ಯಾರ್ಥಿಗಳು ಹತ್ತನೇ ತರಗತಿಯ ಹದಿನಾರು ವರ್ಷದ ಅಂಜಲಿ ಲಕ್ಷ್ಮಣ್ ಕಾಂಬ್ಳೆ ಹಾಗೂ ಅವಿನಾಶ್ ಚಿದಾನಂದ ಕಾಂಬ್ಳೆ ಗಂಭೀರವಾಗಿ ಗಾಯಗೊಂಡಿದ್ದು ಸ್ಥಿತಿ ಚಿಂತಾಜನಕವಾಗಿದೆ ಹೆಚ್ಚಿನ ಚಿಕಿತ್ಸೆಗಾಗಿ ಹಾರಗಡಿ ಪಟ್ಟಣ ಖಾಸಗಿ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ ಪ್ರಾಥಮಿಕ ಮಾಹಿತಿ ಪ್ರಕಾರ ಕಂಟೈನರ್ ಚಾಲಕ ಮದ್ಯಪಾನ ಮಾಡಿದ ಸ್ಥಿತಿಯಲ್ಲಿ ವಾಹನ ಚಲಾಯಿಸುತ್ತಿದ್ದರಿಂದ ವಾಹನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯ ಸುರಕ್ಷಾ ಕಂಬಕ್ಕೆ ಗುದ್ದಿ ನೇರವಾಗಿ ಮಕ್ಕಳ ಮೇಲೆ ಹಾದಿದೆ ಎಂದು ತಿಳಿದು ಬಂದಿದೆ ಪೊಲೀಸರ ಕಂಟೈನರ್ ಹಾಗೂ ಚಾಲಕನನ್ನು ವಶಕ್ಕೆ ಪಡೆದಿದ್ದು ಈ ಸಂಬಂಧಪಟ್ಟ ಕುರ್ಚಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ

ಒಂಬತ್ತಾಗಿ ಐದು ನಿಮಿಷಕ್ಕೆ ಕಾಲ್ ಬಂತವ್ರು ಒಂಬತ್ತಾಗಿ ಐದು ನಿಮಿಷಕ್ಕೆ ಕಾಲ್ ಬಂತವ್ರ ಕಾಲ್ ಬಂದಮೇಲೆ ಇಮಿಡಿಯೇಟ್ಲಿ ಟರ್ನ್ಔಟ್ ಆಗಿ ಇಲ್ಲಿ ಬ್ಯಾಂಡೇಜ್ಗೆ ಬರೋದ್ರೊಳಗೆ ಮೂರು ಜನ ಕೆಳಗಡೆ ಸಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳು ಎರಡು ಜನ ಹಾಸ್ಪಿಟಲ್ಗೆ ಇಂಜುರಿ ಸ್ವಲ್ಪ ಎಂಜುರಿ ಇದ್ದಾರೆ ಅವ್ರನ್ನ ಹಾಸ್ಪಿಟಲ್ ಕಳಿಸಿದ್ರೆ ಒಬ್ಬರು ಬಡ್ಡಿ ಆಗಿ ಸಿಕ್ಕೊಂಡು ಡೆತ್ ಆಗಿದ್ರು ಅವ್ರನ್ನ ಆಮೇಲೆ ಜೆ ಸಿ ಬಿ ಹಾಗೂ ಕಿರಣ್ ಸಹಾಯದಿಂದ ಮೇಲಕ್ಕೆ ಎತ್ ಎತ್ತಿ ತೆಗಿಲಾಯ್ತು ವಿದ್ಯಾರ್ಥಿ ಹೆಸ್ರಿ ಡೆತ್ ವಿದ್ಯಾರ್ಥಿ ಅಮಿತ್ ಕಂಬಳೆ

ಕ್ರಾಸದಿಂದ ಹಾಲ್ ಶಿರ್ವ್ರ ಕಡೆ ಹೊಂಟಿದ್ರು ಅವ್ರ ಮೇಲೆ ಕಂಟೇನರ್ ಡ್ರೈವರ್ ಐತ್ರದಿಂದ ಕಂಟೇನರ್ ಕಿತ್ತು ಟೈಸ್ ಕಂಟೇನರ್ ಗಡಿಂದ ಗಿಡ ಉಂಟು ಸರ್ ಕಂಟೇನರ ಮಿರರ್ದಿಂದ ಕೆಂಪು ಏನು ಲೋಡ್ ಗಾಡಿ ಇತ್ತು ಲೋಡ್ ಗಾಡಿ ಏನು ಸರ್ ಒಳಗೆ ಒಳಗೆ ಇನ್ನೂ ಏನು ಗೊತ್ತಾಗಿಲ್ರಿ ಯಾರು ಗೊಬ್ಬರ ಐತು ಅದೆ ಹೇಳ್ತದೆ ಸರ್ ಮೀಲಪ್ಪ ಹೆರ್ವಾಡೆ ಏ ಎ ಎ ಪಿ ಎಸ್ ಒ ರಾಯಭಾಟ್ ತ್ಯಾಂಕ್ ಯು ಸರ್